ಯಾರನ್ನ ನೋಡಿ ನೀ ಗೆಳೆತನ ಮಾಡಿದೆ?
ಪಾರಕ್ಕನ ಮನಸ ನೋಡಿ ನಾ ಗೆಳೆತನ ಮಾಡಿದೆ.
ಅಂದುಕೊಂಡ ಹಾಗೆ ಎಲ್ಲ ಇರೋದಿಲ್ಲ.
ಇದನ್ನ ತಿಳಿದೆ ನಾವು ಹುಚ್ಚರಾದೇವಲ್ಲ.
ನಾವು ಕೆಡೋದಲ್ದೆ ಪಾರಕ್ಕಣ್ಣ ಕೆಡಿಸ್ತೇವಂತಲ್ಲ.
ಹಂಗಂತ ಆಕಿ ಗಂಡ ಹೇಳ್ತಾರಲ್ಲ.
ಲಾಲಿ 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 ಲಾಲಿ.
ಲಾಲಿ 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 ಲಾಲಿ.
ನಾನು ಆರ್ ಆರ್ ಸೀರೆ ತಗೊಂಬರ್ತಾನೆ ಈಗ. ರೊಕ್ಕ ನೀವ ಕೊಡ್ಬೇಕದಕ್ಕೆ. ಈಗ ಸಾಲ ಮಾಡಿ ತಗೊಂಬರ್ತಾನೆ, ರೊಕ್ಕ ಇದ್ದಾಗ ನೀವ ಕೊಡ್ಬೇಕದಕ್ಕೆ. ಬರ್ಲಿ, ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಪಾರಕ್ಕ.
ಬಂದ್ರು ನೋಡ್ ನಿನ್ ಗೆಳತ್ಯಾರ, ಅದ್ ಹೆಂಗ್ ಹಾರೆ ಮಾಡ್ತಾರ ಏನ ಮನ್ಯಾಗ, ಬಂದ ಬಿಡ್ತಾರ.
ಏರಿ ಬಂದ್ರೆ ಏನಕತಿ? ಏನ್ ಸಂಕಟ ನಿಮಗ? ನನ್ ಗೆಳತಾರ ನನ್ನಂತೆ ಮಾತಾಡಕ್ ಬರ್ತಾರು, ನಿಮಗೇನ್ ಸಂಕಟನ ಅದ? ಪಾರಕ್ಕ ಬಾರ ಯಾಕಲ್ಲವ? ಏ ಗಿರ್ಜ ಬಾರ, ಬರ್ರಿ ಒಳಗಿಬ್ರು ಬರ್ರಿ. ಪಾರಕ್ಕ, ಇಲ್ಲಿ ಕುಂತ ಏನ್ ಮಾಡಕತ್ತಿ ನೀನು? ಬಾ, ಅಲ್ಲಿ ಒಂದ್ ಇಂಪಾರ್ಟೆಂಟ್ ವಿಷಯ ಐತಿ. ಏನ್ ಲೇದ? ಆ ಕಸ್ತೂರಿಯವ ಕಸ್ತೂರಿ ಸೀರೆ ಮಾರಕತ್ತಾಳಲ್ಲ, ಚಂದ್ ಚಂದ್ ಸೀರೆ ತಂದಾಳಂತ ಪಾರಕ್ಕ, ಮಸ್ತ್ ಮಸ್ತ್ ಅದಾವಂತ. ಹ್ಞೂ, ಕಡಿಮೆ ರೇಟ್ನಾಗ ಕೊಡಾಕತ್ತಾಳಂತ. ಬಾ ಹೋಗಿ ನೋಡ್ ಬರೋಣಂತ, ತಗೊಳ್ಳು ನಾವು ಎರಡೆರಡು ಸೀರೆ.
ಹೂನ ಪಾರಕ್ಕ, ನಮ್ಮ ಓಣ್ಯಾನರೆಲ್ಲಾರು ಹೊಂಟಾರ, ಬಾ ಹೋಗುನ್ ಬಾ, ನಾವು ನೋಡ್ ಬರುನಂತ. ಹಿಂದಾಗಡೆ ಮತ್ತೆ ಅಯ್ಯ ನಾವು ತಗೋಲಿಲ್ಲ ನೋಡ್ದ ಅನ್ನಿಸ್ತತಿ ಅದಕ್ಕ.
ಹೌದಾ, ಕಸ್ತೂರಿ ಸೀರೆ ತಂದಾಳು. ಇವ ಏನ್ ಮಾಡೋದ್ ಬಿಡ್ರಿ, ನನ್ ಕಡೆ ರೊಕ್ಕ ಇಲ್ಲ ಈಗ. ನೀವು ತಗೋರಿ, ನಾ ಮತ್ತೆ ಇನ್ನೊಂದ್ ತಂದಾಗ ತಗೋತಾನಂತ. ಈಗ ಬ್ಯಾಡ ತಗೋರಿ, ನನ್ ಕಡೆ ರೊಕ್ಕ ಇಲ್ಲ ಅದಕ್ಕೆ.
ಪಾರಕ್ಕ, ರೊಕ್ಕ ಇಲ್ಲಿಕ್ ಏನಾತ? ಹೋಗ್ ನೋಡ್ಯಾರ ಬರುನ್ ಬಾ, ಎಂತ ತಂದಾರ ಅಂತೇಳಿ.
ನಿನ್ ಕಡೆ ರೊಕ್ಕ ಇಲ್ಲಿಕ್ ಏನಾತ? ಈಗ ನಾ ಕೊಡ್ತೇವ್ ನಿನಗ, ತಗೊಳ್ಳುನಂತ ಎರಡೆರಡು ಸೀರೆ. ಮತ್ತ ಇದ್ದಾಗ ನಮಗ್ ಕೊಡಂತೆ ತಗೋ ನೀನು.
ಅಲ್ಲ, ನನ್ನ ಹೆಂಡತಿ ರೊಕ್ಕಿಲ್ಲ ನಾ ಸೀರೆ ತಗೋಕ್ ಒಲ್ಲೆ ಅಂದ್ರು ನೋಡ್ರಿ ಇವ್ರಿಬ್ರುನುದ ಸಾಲ ಮಾಡಿ ಸೀರೆ ತಗೋಕ್ ಹಚ್ಚಕತ್ತಾರ ಆಕಿಗೆ. ಅದೇನ್ ಸಾಲ ಕೊಡೋದ್ ಬಿಡುದ, ಹಿಂದಾಗಡೆ ಕೊಡಬೇಕಲ್ಲ. ಆಕಿ ಮತ್ತ ನನಗೆ ನಿಗ್ರಹ ಹಚ್ತಾಳ, ಕೊಡ್ರಿ ಅವ್ರ ಸಾಲ ಕೊಡ್ಬೇಕು, ಕೊಡ್ರಿ ಅವ್ರ ಸಾಲ ಕೊಡ್ಬೇಕು ಅಂತ ಹೇಳಿ.
ಹಂಗಂತ ಅಲೆ ಕಲವ, ತಗೊಳ್ಳಿ ಹಂಗಾರ, ಕೊಡ್ತೀಯ ನೀ ರೊಕ್ಕ?
ಏ ನಿನಗ್ ಮನಸ್ಸು ಇಲ್ಲಕ್ಕೆ ಎದಕ್ ತಗೋತಿ? ರೊಕ್ಕ ಇಲ್ಲಕ್ ಬ್ಯಾಡ್ ಬಿಡಿಗ, ಮತ್ತ ತಂದ ತರ್ತಾರ ಅವ್ರ ಸೀರೆ ಮಾರಾರೇನ, ಅವಾಗ ತಗೋಂತೆ. ಎದಕ್ ತಗೋತಿ ಸುಳ್ಳ ರೊಕ್ಕ ಇಲ್ಲಿಕ್ಕ?
ಅಯ್ಯ ಗೌಡ್ರ, ನಿಮಗ್ ಗೊತ್ತಾಗೋದಿಲ್ರಿ ಅದ. ಹಾ, ಹೊಸ ಹೊಸ ಡಿಸೈನ್ ಬಂದಾಗ ತಗೊಂಡ್ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಮತ್ತೆ ಓನ್ಯಾಗ ಎಲ್ಲಾರು ಅಂತ ಸೀರೆ ಉಟ್ಕೊಂಡಾಗ ಅಯ್ಯೋ ನಾನು ಒಂದ್ ತಗೋಲಿಲ್ಲ ನೋಡಿ ಇಂಥ ಸೀರೆ ಅನಿಸ್ತತ್ರಿ. ಸುಮ್ನೆ ಇರಿ ಗೌಡ್ರ, ನಿಮಗ್ ಗೊತ್ತಾಗೋದಿಲ್ಲ.
ಅಲ್ರಿ ಕಲವಕ್ಕರ, ನನಗ್ಯಾಕೆ ಗೊತ್ತಾಗುದಿಲ್ಲ? ನನ್ನ ಹೆಂಡತಿ ಒಲ್ಲೆ ಅಂದ್ರು ನೀವ ಸಾಲ ಕೊಡ್ತೇವೆ ತಗೋ, ಸಾಲ ಕೊಡ್ತೇವೆ ತಗೋ ಅಂತ ಹೇಳಿ ಆಕಿಗೆ ನಿಗ್ರಹ ಮಾಡಾಕತ್ತೀರಿ ಸೀರೆ ತಗೋ ಅಂತ ಹೇಳಿ. ಅದೇನ್ ಕೊಡೋದ್ ಬಿಡುದನ್ರಿ ಸಾಲ? ಸಾಲ ಯಾವಾಗಿದ್ರು ಸಾಲ ನಿಮಗೆ ಹೊಳ್ ಕೊಡ್ಬೇಕಿಲ್ಲ ಆಕಿ. ಅದೇನ ಅಂತಾರಲ್ಲ, ಮಂಗ್ಯ ತಾ ಹಾಳಾಗುದಲ್ದ ವನ ಎಲ್ಲ ಕೆಡ್ಸಿತ್ತಂತ. ಹಂಗ ನೀವು ಸೀರೆ ತಗೋದಲ್ದ ನನ್ನ ಹೆಂಡತಿಗೂ ಸೀರೆ ಕೊಡ್ಸಾಕ್ ಬಂದಿರೇನ? ಆಕಿ ಒಲ್ಲೆ ಅನ್ನಕತ್ತಾಳ, ಬ್ಯಾಡ್ ಬಿಡ್ರಿ.
ಪಾರಕ್ಕ, ನನಗೆ ಗೊತ್ತಿದ್ದಿದ್ದಿಲ್ಲವ ಗೌಡ್ರು ನಮ್ಮ ಬಗ್ಗೆ ಹಿಂಗ್ ಯೋಚನೆ ಮಾಡ್ತಾರಂತ ಹೇಳಿ ನಮಗ್ ಗೊತ್ತಿದ್ದಿದ್ದಿಲ್ಲವ ಪಾರಕ್ಕ. ನಾವು ಕೆಡುದಲ್ದ ನಿನ್ನೂ ಕೆಡ್ಸಾಕತ್ತೇವಂತಲ್ಲ ಪಾರಕ್ಕ. ಯಾರನ್ನ ನೋಡಿ ನೀ ಗೆಳೆತನ ಮಾಡಿದೆ?
ಪಾರಕ್ಕನ ಮನಸ ನೋಡಿ ನಾ ಗೆಳೆತನ ಮಾಡಿದೆ.
ಅಂದುಕೊಂಡ ಹಾಗೆ ಎಲ್ಲ ಇರೋದಿಲ್ಲ.
ಇದನ್ನ ತಿಳಿದೆ ನಾವು ಹುಚ್ಚರಾದೇವಲ್ಲ.
ನಾವು ಕೆಡೋದಲ್ದೆ ಪಾರಕ್ಕಣ್ಣ ಕೆಡಿಸ್ತೇವಂತಲ್ಲ.
ಹಂಗಂತ ಆಕಿ ಗಂಡ ಹೇಳ್ತಾರಲ್ಲ.
ಲಾಲಿ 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 ಲಾಲಿ.
ಲಾಲಿ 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 ಲಾಲಿ.
ಆತ್ ತಗೋರ ಪಾರಕ್ಕ, ನಾವೇನ್ ಒಟ್ಟ ನಿನಗೇನು ಹೇಳಾಕ್ ಬರುದಿಲ್ಲ. ನೀ ಬೇಕಂದ್ರ ತಗೋ, ಬ್ಯಾಡಂದ್ರ ಬಿಡ್ ಸೀರಿನ. ನಾವು ಕೆಟ್ಟವ್ರದೇವ ಪಾರಕ್ಕ, ಕೆಟ್ಟವ್ರದೇವಿ. ಪಾಪ ನೀ ಒಳ್ಳೆಕೆದಿ, ನಿನ್ ಯಾಕೆ ಕೆಟ್ಟವ್ರನ್ ಮಾಡ್ಬೇಕು, ಹೌದಿಲ್ಲೋ? ಆತ್ ತಗೋ, ನಾವು ಬರ್ತೇವಂತಿನ್. ಲೇ ಕಲ್ಲವಾಗಿರ್ಜವ, ನಿಂದಿರ್ಲೇ, ನೀವ್ ಯಾಕೆ ಹೋಗ್ಬೇಕು? ಏನ್ರಿ ಮನಿಗ್ ಬಂದ್ ಗೆಳತ್ಯಾರಿಗೆ ಅವಮಾನ ಮಾಡಿ ಕಳ್ಸಾಕತ್ತೀರಿ ನನ್ ಗೆಳತ್ಯಾರಿಗೆ?
ಏ ನಾ ಏನಂದೇನ ಅವ್ರಿಗೆ?
ಏನಂದಿರ? ಆ ಇಲ್ಲೇ ಕುಂತ ನೋಡಕತ್ತೇನ್ ನಾನು. ಹೆಂಗಂದ್ರಿ ನೀವು ಮಂಗ್ಯಾಗಳಂತ ಹೆಂಗಂದ್ರಿ ನೀವು?
ನಾ ಎಲ್ಲಿ ಮಂಗ್ಯ ಅಂದಾನೆ ಅವ್ರಿಗೆ? ಆಕೆ ಸೀರೆ ತಗೋಕ್ ಒಲ್ಲೆ ಅಂತಾಳ್ರಿ, ಬ್ಯಾಡ್ ಬಿಡ್ರಿ ಅಂತಂದೇನ ಅಷ್ಟ. ಮಂಗ್ಯ ಯಾವಾಗ ಅಂದೇನ ನಾನು?
ಅಂದ್ರಲ್ಲ ಮಂಗ್ಯ ತಾ ಕೆಡುದಲ್ದ ವನ ಎಲ್ಲ ಕೆಡ್ಸತ್ತಂತೇಳಿ ಅಂದ್ರಿಲ್ಲ ನೀವು?
ಏ ನಾ ಅವ್ರಿಗೆ ಅಂದಿಲ್ಲ, ಗಾದಿ ಮಾತದು.
ಹೋಗ್ಲಿ ಬಿಡ ಪಾರಕ್ಕ, ನಮ್ ಸಂಬಂಧ ನೀ ಎದಕ್ ಜಗಳ ಮಾಡ್ತಿ?
ಹೂನ ಪಾರಕ್ಕ, ಮತ್ತು ಅವರಿಬ್ರು ಬಂದು ಜಗಳ ಹಚ್ಚಿರ್ ಗಂಡ ಹೆಂಡತಿ ನಡಕ್ ಅನ್ಬ ಅಂತಾರಿಲ್ ಜನ. ಬ್ಯಾಡ್ ಬಿಡ ಪಾರಕ್ಕ, ಹೊಕ್ಕೆ ನಾವ್ ಮನಿಗೆ.
ಲೇ ಸುಮ್ನೆ ಇರಿ ನೀವು, ನಿಮ್ದಿಬ್ರದು ಏನು ತಪ್ಪಿಲ್ಲ ಇದ್ರಾಗ. ಮಾಡಿದ್ದೆಲ್ಲ ಇಲ್ಲಿ ಕುಂತಾರಲ್ಲ ಇವ್ರ ಮಾಡಿದ್ದ ಮಾಡ್ತೇನೆ ನೋಡ್ರಿ ಇವತ್ತು. ಪಾಪ ನನ್ ಗೆಳತ್ಯಾರು ಹೊಸ ಸೀರೆ ಬಂದಾವು ತಗೋ ಪಾರಕ್ಕ, ನಾವ್ ರೊಕ್ಕ ಕೊಡ್ತೇನೆ ನಿನ್ನಂತೆ ರೊಕ್ಕ ಇಲ್ಲಿಕ್ ಅಂತ ಹೇಳಿ ಕರಿಯಾಕ್ ಬಂದಾರು, ಅವ್ರಿಗೆ ಅವಮಾನ ಮಾಡಿ ಕಳ್ಸಾಕತ್ತೀರಿ ನೀವು. ಈಗ ಏನಾರ ನಾ ಸೀರೆ ತಗೊಲಿಲ್ಲ ಅಂದ್ರೆ ಹಿಂದಾಗಡೆ ನಮ್ಮ ಮನೆಗೆ ಎಲ್ಲಾರು ಒಂದೇ ತರ ಸೀರೆ ಉಟ್ಕೊಂಡು ಅಡ್ಡಾಡು ಮುಂದೆ ನಾನ್ ನೋಡ್ಕೊಂಡು ಅಯ್ಯೋ ನನ್ನಂತೆ ಕಿದ್ದಿದ್ದಿಲ್ಲ ಇಲ್ಲಲ್ಲ ಅಂತ ಸೀರೆ ಅಂತ ಹೇಳಿ ಬೇಜಾರ್ ಮಾಡ್ಕೋಬಾರ್ದಂತ ಹೇಳಿ ನನಗೆ ಹೇಳಾಕ್ ಬಂದಾರ ಅವ್ರು, ಹೊಸ ಸೀರೆ ಬಂದವು ತಗೊಳನ್ ಬಾ ಅಂತ ಹೇಳಿ. ನನ್ನಂತೆ ರೊಕ್ಕ ಇಲ್ಲಿಕ್ಕೂ ನಾವ ರೊಕ್ಕ ಕೊಡ್ತೇವಿ, ನೀ ಸೀರೆ ತಗೋ, ನೀ ಸೀರೆ ತಗೋದು ಮುಖ್ಯ ಅಂತ ಹೇಳಿ ತಾವ ರೊಕ್ಕ ಕೊಡಾಕು ರೆಡಿ ಆಗ್ಯಾರ ಅವ್ರು. ಅಂತ ಉದಾರ ಮನಸ್ಸಿನ ಗೆಳತ್ಯಾರಿಗೆ ನೀವು ಹೆಂಗ್ ಅಂತೀರಲ್ಲ? ಪಾಪ್ ನೋಡ್ರಿ ಎಷ್ಟು ಬೇಜಾರ್ ಮಾಡ್ಕೊಂಡ್ ಹೆಂಗ್ ದುಃಖ ಮಾಡ್ಕೊಂಡ್ ಹೆಂಗ್ ಅಳಾಕತ್ತಾರ ನೋಡ್ರಿ ಅವ್ರ ಒಂದೀಟ. ಅವ್ರ ಮುಖ ಅವ್ರ ಮುಖ ನೋಡಕ್ಕಾಗವಲ್ದು ನನಗ, ಅವ್ರ ಅಳುದನ್ನ ನೋಡಕ್ಕಾಗವಲ್ದು ನನಗ. ಹಂಗ ಬೇಜಾರ್ ಮಾಡಿದ್ರಿ ನೀವು ಅವ್ರಿಗೆ ಇವತ್ತ. ನಾ ಬಿಡುದಿಲ್ಲ ಇದನ್ನ, ಇಷ್ಟಕ್ಕ ಬಿಡುದಿಲ್ಲ ಇದನ್ನ.
ಏನ್ ಮಾಡ್ತೀಯ?
ಆ ಅವರು ಯಾಡ ಸೀರೆ ತಗೊಳನ್ ಬಾ ಅಂತ ಕರ್ದಿದ್ರ ನಾನು ಆರ್ ಆರ್ ಸೀರೆ ತಗೊಂಬರ್ತಾನೆ. ಈಗ ರೊಕ್ಕ ನೀವ ಕೊಡ್ಬೇಕದಕ್ಕ, ಈಗ ಸಾಲ ಮಾಡಿ ತಗೊಂಬರ್ತಾನೆ, ರೊಕ್ಕ ಇದ್ದಾಗ ನೀವ ಕೊಡ್ಬೇಕದಕ್ಕ. ಬರ್ಲಿ ಹೋಗೋಣ ನೋಡೋಣ ಬರ್ರಿ, ಯಾವ್ಯಾವ ಹೊಸ ಸೀರೆ ಬಂದಾವಲ್ಲ ಎಲ್ಲ ತಗೊಂಡ್ ಬರೋಣ ಬರ್ರಿ ಅವನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
Thanks ರೀ, ಮರಿಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.